ಈ ಹಂತಕ್ಕೆ ಒಂದ್ ಒಂದ್ ರೀತಿ ನಿಟ್ಟುಸಿರು ಬಿಟ್ಟ ಆಗ್ತಿದೆಯಾ ಹೇಗೆ ಸರ್?
ಸುಪ್ರೀಂ ಕೋರ್ಟ್ ಮೊದಲನೇ ಆದೇಶ ಕೊಟ್ಟಿತ್ತು, ಈ ಟಿ ಡಿ ಆರ್ ಕೊಡಿ ಮತ್ತೆ ನಂತರ ನೀವು ಮುಂದುವರಿರಿ ಅಂತ ನಿಮ್ಮ ಚಟುವಟಿಕೆಯಲ್ಲಿ. ಆ, ಇದು ಸರ್ಕಾರಕ್ಕೆ ಯಾಕೆ ಈ ಥರ ಜನರನ್ನು ದಿಕ್ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇದು ಸರ್ಕಾರಕ್ಕೆ ಅವರ ಏನು ಟ್ರೆಷರಿಗೆ ಒಂದು ನಯ ಪೈಸೆನೂ ಕೊಡೋ ಅವಶ್ಯಕತೆ ಇಲ್ಲ. ಬರೀ ಒಂದು ಟಿ ಡಿ ಆರ್ ಸರ್ಟಿಫಿಕೇಟ್ ಕೊಡಬೇಕಾಗಿದೆ. ನಾವು ಮಾರ್ಕೆಟಲ್ಲಿ ಅದರದ್ದು ಏನು ಕಾಂಪನ್ಸೇಷನ್ ತಗೋಬೇಕು ಅಂದರೆ ಬಿಲ್ಡರ್ಗಳ ಜೊತೆ. ಸೊ ನಾವು ಕೂಡ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಮಾಜ ಒಂದು ಹಿತದೃಷ್ಟಿಯಲ್ಲೇ ಈ ಟಿ ಡಿ ಆರ್ ಅನ್ನು ಸ್ವೀಕರಿಸಿದ್ರು. ಯಾಕಂದ್ರೆ ನಮ್ಗೆ ಗೊತ್ತಿತ್ತು ಆವಾಗಲೂ ಸಹ ಇದು ಕಾಂಪನ್ಸೇಷನ್ ಕೊಡ್ಬೇಕಂದ್ರೆ ಅದು ತೆರಿಗೆ ಕಟ್ಟೋದು ಅಂದ್ರೆ ಟ್ಯಾಕ್ಸ್ ಪೇಯರ್ಗೆ ಇದು ಬಹಳ ಒಂದು ಹಿನ್ನಡೆ ಆಗತ್ತೆ ಅಂತ ನಾವು ಟಿ ಡಿ ಆರ್ ಸ್ವೀಕರಿಸಿ ನಾವು ಮಾರ್ಕೆಟಲ್ಲಿ ನಾವು ಅದನ್ನ ಕಾಂಪನ್ಸೇಷನ್ ತಗೋತೀವಿ. ಅಂದ್ರೆ ಬಿಲ್ಡರ್ ಜೊತೆಗೆ ಅಭಿವೃದ್ಧಿ ಮಾಡೋ ಮೂಲಕ ನಾವು ಕಾಂಪನ್ಸೇಷನ್ ತಗೋತೀವಿ. ಇದು ಆಕ್ಚುಲಿ ಒಂದು ಕಷ್ಟವಾದ, ಯಾಕೆಂದ್ರೆ ಸಾಮಾನ್ಯವಾಗಿ ಕಾನೂನು ಪ್ರಕಾರ ಲ್ಯಾಂಡ್ ಅಕ್ವಿಸಿಷನ್ ಅಂದ್ರೆ ನೇರ ಅವರು ಸರ್ಕಾರಿ ಇದು ಒಂದು ಖಜಾಂಚಿಯಿಂದ ಕೊಡಬೇಕಾಗಿದೆ. ಸೊ ಸಾಮಾಜಿಕ ಹಿತದೃಷ್ಟಿಯಲ್ಲೇ ನಾವು ಆ, ಏನು ಎರಡ್ ಸಾವಿರದ ಒಂಬತ್ತರಲ್ಲಿ ಈ ಟಿ ಡಿ ಆರ್ ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ನಮ್ಮ ತಂದೆಯವರು ಈ ಟಿ ಡಿ ಆರ್ ಅನ್ನು ಸ್ವೀಕರಿಸಿದ್ರು. ಆದ್ರೆ ಅವರು ಟಿ ಡಿ ಆರ್ ಕೊಡ್ಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ಕೇಸ್ ಗೆದ್ವಿ, ಟಿ ಡಿ ಆರ್ ಕೊಟ್ಟೇನೆ ನೀವು ಆ, ಇದು ರಸ್ತೆಯ ಅಗಲೀಕರಣ ಮಾಡಬೇಕಾಗಿದೆ, ರಸ್ತೆ ವಿಸ್ತಾರ ವಿಸ್ತಾರವಾಗಿ ಮಾಡ್ಬೇಕಂದ್ರೆ ನೀವು ಟಿ ಡಿ ಆರ್ ಕೊಟ್ಟು ಮಾಡಬೇಕು ಅಂತ. ಅದು ಪ್ರಕ್ರಿಯೆ. ಇಡೀ ಭಾರತದಲ್ಲಿ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೆ ನೀವು ರೋಡ್ ವೈಡ್ನಿಂಗ್ ಇರ್ಬೋದು, ಹೊಸ ರೋಡ್ ನಿರ್ಮಾಣ ಮಾಡಬೇಕಾಗಿದೆ, ಏನೇ ಒಂದು ಅಭಿವೃದ್ಧಿ ಮಾಡಬೇಕಾಗಿದೆ, ಲ್ಯಾಂಡ್ ಅಕ್ವಿಸಿಷನ್ ಪ್ರಕ್ರಿಯೆ ಒಬ್ಬ ರೈತದಿಂದ ಹಿಡಿದು ಯಾರೇ ಇರಲಿ ಸಮಾಜದಲ್ಲಿ.